ಎಲ್ಲರಿಗೂ ನನ್ನ ನಮಸ್ಕಾರ. ನಾವು ಲೋಲಾಸನ ಹೇಗೆ ಮಾಡೋದು ಅಂತ ಇದನ್ನ ತಿಳ್ಕೊಳ್ಳೋಣ. ಮೊದಲು ನಾವು ದಂಡಾಸನಕ್ಕೆ ಬರಬೇಕು. ದಂಡಾಸನದ ನಂತರ ಪದ್ಮಾಸನ, ಅದಾದ ನಂತರ ದೇಹನ ನೇರ ಮಾಡ್ಕೊಳ್ಬೇಕು. ಕೈ ಎರಡು ಪಕ್ಕಕ್ಕೆ ಇಟ್ಕೊಳ್ಬೇಕು, ಬೆನ್ನು ನೇರ. ನಿಧಾನವಾಗಿ ಎರಡು ಕಾಲುಗಳನ್ನ ಈ ರೀತಿ ಮೇಲೆ ಮಾಡಬೇಕು. ಎರಡು ಮಂಡಿಗಳು ಮೇಲ್ಮುಖ ಮಾಡಿರಬೇಕು. ಈ ಸ್ಥಿತಿಲಿ ನಾವು 7ರಿಂದ 8 ಬಾರಿ ಉಸಿರಾಟ ಕ್ರಮ ನಡೆಸಿದ ನಂತರ ನಿಧಾನವಾಗಿ ಕೆಳಗಿಳಿಸ್ಬೇಕು. ಕಾಲುಗಳೆರಡು ಚಾಚಬೇಕು. ಶಿಥಿಲ ದಂಡಾಸನದಲ್ಲಿ ವಿಶ್ರಾಂತಿ. ಇದೇ ರೀತಿ ನಾವು ಪದ್ಮಾಸನ ಎಡಗಾಲು ಮೊದಲು ಬಲ ತೊಡೆಯ ಮೇಲೆ ಇಡ್ತಾ ಕೂಡ ನಾವು ಮಾಡಬಹುದು. ಈ ಆಸನದಿಂದ ತುಂಬಾ ಉಪಯೋಗಗಳಿದೆ. ಒಂದು ಏನಂತ ಹೇಳಿದ್ರೆ, ಈ ಆಸನದಲ್ಲಿ ನಾವು ದೇಹದ ಸಮತೋಲನ ಕಾಪಾಡ್ಕೊಳ್ಬೋದು, ಬಾಡಿ ಬ್ಯಾಲೆನ್ಸಿಂಗ್. ನಂತರ ಏಕಾಗ್ರತೆನ ಹೆಚ್ಚಿಸ್ಕೊಳ್ಬೋದು. ಕೈಗಳಿಗೆ ವಿಶೇಷವಾಗಿ ತೋಳು ಹಾಗೂ ಹೆಗಲು ಇದೆರಡಕ್ಕೂ ಈ ಆಸನದಿಂದ ಬಲ ಸಿಗ್ತಾ ಹೋಗುತ್ತೆ. ಏನಾದ್ರೂ ದೋಷಗಳಿದ್ರೆ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಬೆರಳುಗಳಿಗೂ ಸಹ ಶಕ್ತಿಯನ್ನು ಕೊಡ್ತಾ ಹೋಗುತ್ತೆ. ಈ ಆಸನದಲ್ಲಿ ದೇಹನ ನಾವು ಬ್ಯಾಲೆನ್ಸ್ ಮಾಡೋದ್ರಿಂದ ಅಪ್ಪರ್ ಬಾಡಿ ಅಂದ್ರೆ ದೇಹದ ಮೇಲ್ಭಾಗಕ್ಕೆ ತುಂಬಾ ಒಳ್ಳೆ ಶಕ್ತಿ ಸಿಗ್ತಾ ಹೋಗುತ್ತೆ. ರಕ್ತ ಸಂಚಾರ ಚೆನ್ನಾಗಾಗುತ್ತೆ. ಬೆನ್ನಿಗೆ ಹಾಗೂ ಸೊಂಟಕ್ಕೆ ಬಲ ಕೊಡ್ತಾ ಹೋಗುತ್ತೆ. ಈ ಆಸನದಿಂದ ಇಷ್ಟೆಲ್ಲ ಉಪಯೋಗಗಳಿದೆ. ಲೋಲಾಸನದಲ್ಲಿ ಇನ್ನೊಂದು ಪ್ರಕಾರ ಇದೆ, ಅದನ್ನ ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಧನ್ಯವಾದಗಳು.